ಶೌರ್ಯವಂತರು ನಿನ್ನನ್ನು ಬಿಡಲರರು, ಬಿಡಲರರು. ನೇಮವನ್ನು ಕೊಡಲಾರೆ, ನೇಮವನ್ನು ಕೊಡಲಾರೆ ಪಾರ್ಥನಂದನ ಬಾಲ್ಯ ಜೀವನ ಹರಿಯಲ್ಲ ರಣರಂಗ ತರವಲ್ಲ ರಣರಂಗ. ಅಹೋ, ಶರತ್ ಕಾಲದ ಚಂದ್ರನ ತಪ್ಪುವ ಕಂದ, ನಿನ್ನ ಪೌರುಷದ ನುಡಿ ಕೇಳಿ ಎನಗಾಯಿತು ಮನಾನಂದ.
ಅಹೋ ಜನಕ,
ಅಹೋ ಕಂದ, ವಸುದೆಯೋಳ ವಸುದೆಯೋಳ ಸಮುಪಜ ಪ್ರಸಾರರಾದ ಕರ್ಣ ದ್ರೋಣಾದಿಗಳೊಡನೆ ಕಾಳಗವನ್ನು ಮಾಡುವುದಕ್ಕೆ ಇಂದ್ರಾದ್ಯರಿಗೂ ಅಸದಳವಾಗಿ ತೋರುವುದು.
ಅಹೋ ಜನಕ,
ಎಳೆ ಬಿಸಿಲಿನ ತಪ್ಪುವ ಕಂದ, ನಿನ್ನಂತ ಶಿಶುವಿನನ್ನು ಕದನಕ್ಕೆ ಕಳಿಸುವುದು ಎನ್ನಿಂದ ಸರ್ವತಾ ಆಗದು. ಬಾಲ ಸದ್ಗುಣ ವಿಶಾಲ.
ಅಹೋ ಜನಕ,
ಬಾಲಕ,
ಬಂಧುರ ಬಲಶಾಲಿಯಾದ ಸಿಂಹದ ಮರಿಯ ಮುಂದೆ ಮಂದ ಗಮನವಾದ ಗಜ ಕುಂಭಸ್ಥಳಗಳಂಬೇದಿಸಿ ಸರ್ರನಿ ರುಧಿರವನ್ನು ಕುಡಿಯುವಲ್ಲವೇ?
ಹಾ.
ಅಹೋ ಜನಕ, ಇಂಧಕ್ಕೆ ಹರಬಿದ್ದ ಲೋಚನನಾದ ಮುಕುಂದನು ಕಂದನಾಗಿರುವ ಕಾಲದೋಳ್ ಪೋತನೆ ಮೊದಲಾದ ರಕ್ಕಸರ ವೃಂದಮಾ ಕೊಂದು ಬಿಡಲಿಲ್ಲವೇ?
ಬಾಲಕ, ಹಾ.
ಬಹಿರೇ ಮಂದುಮತಿಯಾದ ಕೌರವರ ಬಲದುಂದದಲ್ಲಿರುವ ಕರ್ಣ ದ್ರೋಣಾದಿ ನಾಯಕರನ್ನು ಸೆದೆ ಬಡಿದು ಬರುವುದು ಎನಗೊಂದು ಅತಿಶಯವೇ?
ಹಾ.
ಅಹೋ ಅಪ್ಪಯ್ಯನೇ, ತಪ್ಪದೆ ಎನಗೊಪ್ಪೆ ಅಪ್ಪಣೆಯನ್ನು ಕೊಟ್ಟರೆ
ಬಾಲಕ, ಅಪ್ಪಣೆ ಕೊಟ್ಟರೆ
ಕುಂಬಲಕ್ಕೆ ಕುಪ್ಪಳಿಸಿ ದರ್ಪದಿಂದಿರುವ ಅತಿರಥ ಮುಖಕ್ಕೆ ಕಪ್ಪು ಒರೆಸಿ ಬರುವವರೆಗೂ ಎನಗುಕ್ಕುವ ಕೋಪವು ಸೈರಿಸಲಾಗದು.
ಹಾ.
ಅಹೋ ಜನಕ, ಸಂಗ್ರಾಮಕ್ಕೆ ಮುಂದ ಮುಂಗಾರು ಮಿಂಚಿನಂತೆ ರಥ ಮಾಡಿದ ದುರ್ಯೋಧನಾದಿಗಳಿಗೆ ಭಂಗ ತರಿಸುತ್ತದೆ.
ಬಾಲಕ,
ಶೃಂಗಾರವಾಗಿ ಮಿರಿಯುವ ಎಣ್ಣೆಯ ಭುಜದ್ವಯಗಳಾದ ಈ ತೋಳಗಳಿದ್ದು ಪ್ರಯೋಜನವೇನು?